ಇವತ್ತು ನಮ್ಮ ಹೊಸಕೋಟೆ ತಾಲೂಕಲ್ಲಿ ಹೊಸಕೋಟೆ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಜೆಫ್ ಆಸ್ಪತ್ರೆಯಲ್ಲಂಥ ಜಾಗದಲ್ಲಿ ಸುಮಾರು ಒಂದು ಕಾಲು ಎಕರೆ ಜಾಗದಲ್ಲಿ ಮಹರ್ಷಿ ವಾಲ್ಮೀಕಿ ಭವನದ ಉದ್ಘಾಟನೆ, ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವದ ಪ್ರಯುಕ್ತವಾಗಿ ಇವತ್ತು ಈ ಒಂದು ಭವ್ಯವಾದಂಥ ಭವನದ ಉದ್ಘಾಟನೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ತಾಲೂಕಿನ ಮೂಲೆ ಮೂಲೆಗಳಿಂದ ಸಮುದಾಯದ ಪ್ರತಿನಿಧಿಗಳು, ಪ್ರತಿಭಾವಂತ ಮಕ್ಕಳುಗಳು, ನಾಯಕರುಗಳು, ಮುಖಂಡರುಗಳು ಎಲ್ಲರೂ ಕೂಡ ಬಂದು ಪಕ್ಷಾತೀತವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ನಮ್ಮ ಸರ್ಕಾರದ ಎಲ್ಲ ಅಧಿಕಾರಿಗಳಾಗಿರ್ಬೋದು, ಗುತ್ತಿಗೆದಾರರಾಗಿರ್ಬೋದು, ಸಮಾಜದ ಮುಖಂಡರಾಗಿರ್ಬೋದು, ಎಲ್ಲರ ಒಂದು ಸಹಭಾಗಿತ್ವದಲ್ಲಿ ಯಶಸ್ವಿಯಾಗಿ ನಡೆದಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇವತ್ತೇನು ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ಸನ್ಮಾನ್ಯ ಸಿದ್ದರಾಮಯ್ಯವರ, ಡಿ ಕೆ ಶಿವಕುಮಾರಣ್ಣವರ ನಮ್ಮ ಸರ್ಕಾರ ಏನಿದೆ, ಸಮುದಾಯ ಭವನಕ್ಕೆ ಎಲ್ಲ ತುಳಿತಕ್ಕೊಳಗಾದಂಥ ಸಮುದಾಯಕ್ಕೆ, ಹುರುಳಿದ ಹಿಂದುಳಿದಂಥ ಸಮುದಾಯಗಳಿಗೆಲ್ಲವಕ್ಕೂ ಕೂಡ ನಾವು ಕಲ್ಯಾಣ ಮಾಡಬೇಕು, ಒಳ್ಳೇದು ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಅನುದಾನಗಳನ್ನ ಬಿಡುಗಡೆ ಮಾಡಿಕೊಟ್ಟು ಈ ರೀತಿಯಾದಂಥ ಕಟ್ಟಡಗಳನ್ನ ಒಂದು ಸಮುದಾಯಕ್ಕೆ ಸಾಂಕೇತಿಕವಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾವು ಮನಸ್ಪೂರ್ವಕವಾದಂಥ ಧನ್ಯವಾದಗಳನ್ನ ಸಲ್ಲಿಸ್ತೇವೆ. ವಿಶೇಷವಾಗಿ ನಮ್ಮ ಈ ಹಿಂದೆ ಏನು ನಮ್ಮ ಸಮುದಾಯದ ಮುಖಂಡರಾಗಿರ್ತಕ್ಕಂಥ ನಾಗೇಂದ್ರ ಸಾಹೇಬರು ಈ ಒಂದು ಕಟ್ಟಡಕ್ಕೆ ಹೆಚ್ಚುವರಿ ಅನುದಾನನ ಕೊಟ್ಟು ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ತರಬೇತಿಗಳು ಪಡ್ಕೊಳ್ಳೋಕ್ಕೂ ಕೂಡ ಅವಕಾಶ ಆಗಲಿ, ಅನುಕೂಲ ಆಗಲಿ ಅನ್ನೋಂಥ ಒಂದು ನಿಟ್ಟಿನಲ್ಲಿ ಈ ಭವನಕ್ಕೆ ಹೆಚ್ಚುವರಿ ಅನುದಾನ ಕೊಟ್ಟಿದ್ದಾರೆ. ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಂಡು ಧನ್ಯವಾದಗಳನ್ನ ನಾವು ಅರ್ಪಿಸಬೇಕಾಗುತ್ತೆ. ಇವತ್ತು ತಾಲೂಕಿನ ಎಲ್ಲ ಜನಕ್ಕೂ ಕೂಡ ಅನುಕೂಲ ಆಗೋ ರೀತಿಯಲ್ಲಿ ಈ ಒಂದು ಸಮುದಾಯದ ಭವನನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಆಗಲಿ ಅಂತೇಳಿ ಮೇಲೆ ತರಬೇತಿ ಕೇಂದ್ರಗಳಾಗಿರ್ಬೋದು, ಅವ್ರಿಗಿರ್ತಕ್ಕಂಥ ಒಂದು ವಸತಿಗಾಗಿರ್ಬೋದು, ಮನೆಗಳನ್ನ ಸಾರಿ ರೂಮುಗಳ ಅವಕಾಶನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾಡಿಕೊಡ್ತೀವಿ ಈ ಸಮುದಾಯದ ಪರವಾಗಿ. ಕಳೆದ ವರ್ಷ ಸೂಲಿಬೆಲೆಯಲ್ಲಿ ಸುಮಾರು ಎಂಬತ್ತು ಲಕ್ಷದಲ್ಲಿ ಭವನದ ಉದ್ಘಾಟನೆ ಮಾಡಿದ್ವಿ. ಈ ಬಾರಿ ಸುಮಾರು ಒಂದು ಮೂರುವರೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಭವನನ ನಾವು ಉದ್ಘಾಟನೆ ಮಾಡಿದ್ದೀವಿ. ಈ ರೀತಿಯಾಗಿ ಸಮುದಾಯದ ಜೊತೆ, ಸಮಾಜದ ಜೊತೆ, ಎಲ್ಲರ ಜೊತೆ ಕೂಡ ಒಗ್ಗಟ್ಟಾಗಿ ಅಭಿವೃದ್ಧಿ ಮಾಡೋಂಥ ಕೆಲಸ ನಾವು ಇವತ್ತು ಮಾಡ್ತೀವಿ. ವಿಶೇಷವಾಗಿ ನಾವು ಇವತ್ತು ಮಹರ್ಷಿ ವಾಲ್ಮೀಕಿ ಅವ್ರನ್ನ ನೆನೆಸ್ಕೊಳ್ಳೋಂಥ ಒಂದು ಸಂದರ್ಭ, ಯಾಕಂದರೆ ಏನು ಆ ಒಂದು ಮಹಾಗ್ರಂಥದಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಪಾತ್ರ ಕೂಡ ನಾವು ನಮ್ಮಲ್ಲೇ ಕಾಣ್ಬೋದು. ಒಳ್ಳೆ ಪಾತ್ರಗಳನ್ನ ನಾವು ವಹಿಸ್ತಾ, ಕೆಟ್ಟ ಪಾತ್ರಗಳನ್ನ ದೂರ ಇಡ್ತಾ ಒಂದೊಳ್ಳೆ ರೀತಿಯಾದಂಥ ರಾಮರಾಜ್ಯ ಅಂತ ಏನು ಕಲ್ಪನೆ ಇದೆಯೋ ಆ ರಾಮರಾಜ್ಯನ ಕಟ್ಟಂಥ ಒಂದು ಪ್ರಯತ್ನ ನಾವೆಲ್ಲ ಕೂಡ ಮಾಡೋಣ.
ವಾಲ್ಮೀಕಿ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಒಂದು ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮಕ್ಕೆ ಒಂದು ವಿಶೇಷತೆ ಇದೆ. ನಾವು ಸುಮಾರು ವರ್ಷಗಳಿಂದ ವಾಲ್ಮೀಕಿ ಜಯಂತಿಯನ್ನ ಪಲ್ಲಕ್ಕಿಗಳು ಮೆರವಣಿಗೆ ಮಾಡೋದು, ಡೊಳ್ಳು ಕುಣಿತ, ಕೋಲು ಕುಣಿತ ಇವೆಲ್ಲ ಮಾಡಿ ವಾಲ್ಮೀಕಿ ಜಯಂತಿಯನ್ನ ಮಾಡಿರೋದನ್ನ ತಾವೆಲ್ಲ ನೋಡಿದ್ದೀರಾ. ಆದ್ರೆ ಈ ಒಂದು ವಾಲ್ಮೀಕಿ ಈ ಜಯಂತಿಗೆ ಒಂದು ವಿಶೇಷತೆ ಇದೆ. ಅದು ವಿಶೇಷತೆ ಏನಪ್ಪಾ ಅಂದ್ರೆ, ಈ ಒಂದು ವಾಲ್ಮೀಕಿ ನಾಯಕರ ಬಹುದಿನಗಳ ಬಹು ವರ್ಷಗಳ ಬೇಡಿಕೆ, ಸುಮಾರು ಒಂದು ನಲವತ್ತು ಐವತ್ತು ವರ್ಷಗಳ ಒಂದು ಬೇಡಿಕೆ ಏನಿತ್ತು, ಒಂದು ಈ ಸಮುದಾಯಕ್ಕೆ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ನಾವು ತಾಲೂಕಲ್ಲಿ ವಾಲ್ಮೀಕಿ ನಾಯಕ ಸಮುದಾಯದ ನಾವು ಜನಸಂಖ್ಯೆ ಇದ್ದೀವಿ. ನಮ್ಮ ಮಕ್ಕಳಿಗೆ ಒಂದು ಕಾರ್ಯಕ್ರಮ ಮಾಡಬೇಕು, ಇಲ್ಲ ಒಂದು ಸಮುದಾಯದ ಕಾರ್ಯಕ್ರಮ ಮಾಡಬೇಕು, ಇಲ್ಲ ಸಣ್ಣ ಪುಟ್ಟ ಮದುವೆಗಳು ಮಾಡಬೇಕು, ಒಂದು ಶೈಕ್ಷಣಿಕವಾಗಿ ಏನೇ ಒಂದು ಸಮುದಾಯದ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ನಮಗೆ ಈ ತಾಲೂಕು ಮಟ್ಟದ ಒಂದು ನಗರದಲ್ಲಿ ಜಾಗ ಇರಲಿಲ್ಲ. ಈ ಒಂದು ಬೇಡಿಕೆಯನ್ನ ನಾವು ಮಾನ್ಯ ಶಾಸಕರ ಹತ್ರ ನಾವಿಟ್ಟಾಗ ಅವರು ಬಹಳ ಮುತುವರ್ಜಿ ವಹಿಸಿ ನಮಗಿಂತ ನಮ್ಮನ್ನೇ ಕೇಳ್ತಾ ಇದ್ರು, ವಾಲ್ಮೀಕಿ ಭವನ ಅಲ್ಲಿ ಏನು ಏನ್ ಕೆಲಸ ನಡೀತಾ ಇದೆ, ಏನ್ ಮಾಡ್ತಾ ಇದ್ದಾರೆ, ನೀವು ಹೋಗಿದ್ರಾ ಅಂತ ನಮ್ಮನ್ನೇ ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ನಮ್ಮನ್ನೇ ನಮ್ಮ ಮುಖಂಡರುಗಳನ್ನೇ ಕೇಳ್ತಾ ಇದ್ರು. ಅವರು ಅವರ ಒಂದು ಅವಧಿಯಲ್ಲಿ ಈ ಒಂದು ಜಾಗ ಸುಮಾರು ಒಂದು ಎಕರೆ ಒಂದು ನಗರ, ಈ ಒಂದು ಪಟ್ಟಣದಲ್ಲಿ ಈ ಒಂದು ಜಾಗವನ್ನ ನಮಗೆ ಕೊಡಿಸ್ಕೊಟ್ಟು ಈ ಭವನ ಆಗೋದಿಕ್ಕೆ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಈ ಒಂದು ಭವನವನ್ನ ನಮ್ಮ ಸಮುದಾಯಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಈ ಒಂದು ಭವನವನ್ನ ಹೆಚ್ಚುವರಿ ಹಣ ಮತ್ತೆ ನಮ್ಮ ಮಿನಿಸ್ಟರ್ ಆದಂತ ನಾಗೇಂದ್ರ ಅವರಿಗೆ ಫೋನ್ ಮಾಡಿ ಬೇಕೇ ಬೇಕು ನಮಗೆ ಹೆಚ್ಚುವರಿ, ನೀವು ಕೊಟ್ಟಿರೋ ಹಣ ಸಾಲ್ತಾ ಇಲ್ಲ, ಆ ಹಣದಲ್ಲಿ ವಾಲ್ಮೀಕಿ ಭವನ ಕಟ್ಟಕ್ ಆಗ್ತಾ ಇಲ್ಲ, ಹೆಚ್ಚುವರಿಯಾಗಿ ನಮ್ಗೆ ಮತ್ತೆ ಎರಡು ಕೋಟಿ ಹಣ ಬೇಕು ಅಂತೇಳಿ ಅವ್ರ ಮೇಲೆ ಒತ್ತಾಯ ಹಾಕಿ ನಮ್ಮನ್ನೆಲ್ಲ ಅಲ್ಲಿ ಕಳಿಸಿ ಒಂದು ಹೆಚ್ಚುವರಿಯಾಗಿ ಹಣವನ್ನ ಈ ಒಂದು ಭವನಕ್ಕೆ ಹಾಕಿಸಿ ಕೊಟ್ಟು ಈ ಒಂದು ಭವನ ಇವತ್ತು ನನಗೆ ಗೊತ್ತಿರೋ ಪ್ರಕಾರ ಈ ಭವನ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನಾಲ್ಕು ತಾಲೂಕುಗಳಿಂದಲೂ ಇದು ವಿಭಿನ್ನವಾಗಿದೆ. ನಾವು ನೋಡಿದೀವಿ, ದೇವನಹಳ್ಳಿ ನೋಡಿದೀವಿ, ದೊಡ್ಡಬಳ್ಳಾಪುರ ನೋಡಿದೀವಿ, ಇನ್ನೂ ಅಲ್ಲಿ ಕೆಲಸಗಳೇ ಆಗಿಲ್ಲ. ಸುಮಾರು ಐದಾರು ವರ್ಷಗಳಿಂದ ಎಂಟು ವರ್ಷಗಳ ಎಂಟು ವರ್ಷಗಳ ಆಗಿದೆ, ಕೆಲಸನೇ ಮುಗ್ದಿಲ್ಲ. ಆಗಿರುವಾಗ ಕೇವಲ ಒಂದು ವರ್ಷದಲ್ಲಿ ಈ ಒಂದು ಜಾಗನ ನಮಗೆ ಕೊಡಿಸಿ ಈ ಒಂದು ಭವನವನ್ನ ಇಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಅಂತ ನಮ್ಮ ಶಾಸಕರು ಈ ಒಂದು ಸಭೆಗೆ ಆಗಮಿಸಿದ್ದಾರೆ. ಮತ್ತೆ ನಮ್ಮ ಎಲ್ಲ ಹಿರಿಯ ಮುಖಂಡರುಗಳು, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ನಮ್ಮ ಜನಾಂಗದ ಎಲ್ಲ ಮುಖಂಡರುಗಳು, ವೇದಿಕೆ ಮೇಲೆ ಇರೋ ಎಲ್ಲ ಮುಖಂಡರುಗಳು, ಎಲ್ಲ ಗ್ರಾಮಗಳಿಂದ ತಾಲೂಕಿನ ಪ್ರತಿ ಹಳ್ಳಿಯಿಂದ ತಾವು ಇವತ್ತು ಆಗಮಿಸಿದ್ದೀರಾ.
ಜಿಲ್ಲೆ ಕನಕಪುರ ಜಿಲ್ಲೆಗೆ ಕರೆದ್ರು. ನಮ್ಮ ಸಮಾಜದ ಜನಗಳು ಜನಗಳು ಎಲ್ಲ ಜನಾಂಗ ಬಂದು ಇಲ್ಲಿ ಬಂದಿರೋದಕ್ಕಾಗಿ ನಮ್ಗೆ ಭಾರಿ ಸಂತೋಷ ಆಗಿದೆ. ಶಾಸಕರು ಬಂದು ನಾನು ನೋಡಪ್ಪ, ಇದು ಎಷ್ಟು ಉದ್ಘಾಟನೆ ಮಾಡೋದಲ್ಲ, ಜನ ಸ್ವಲ್ಪ ಜನನ ಸೇರಿಸ್ಬೇಕು, ಓಡಾಡ್ಬೇಕು, ಎಲ್ಲ ಊರುಗಳಲ್ಲಿ ಓಡಾಡಿ ಜನನೆಲ್ಲ ಸಂಘಟನೆ ಮಾಡ್ಬೇಕಪ್ಪ ಅಂತ ಹೇಳಿದ್ರು. ಅದೇ ಪ್ರಕಾರ ಪ್ರತಿಯೊಂದು ಹಳ್ಳಿಗೆ ಹೋಗಿ ನಾವು ಸ್ವಲ್ಪ ಭೇಟಿ ಕೊಟ್ಟು ಎಲ್ಲ ನಮ್ಮ ದೇವರಾಜಣ್ಣ, ನಮ್ಮ ಎಲ್ಲ ಶ್ರೀನಿವಾಸ ನಾಯಕರು ಎಲ್ಲ ಓಡಾಡಿ ಮನೆ ಮನೆ ಓಡಾಡಿ ನಮ್ಮ ಕೊಟ್ಟೂರು ಶ್ರೀನಾಥ್ನವರು ಎಲ್ಲ ಓಡಾಡಿದ್ರು. ಅವಾಗ ಎಲ್ಲ ಜನ ಬಂದಿದ್ದಾರೆ. ನಮ್ಗೆ ಭಾರಿ ಸಂತೋಷ ಆಗಿದೆ. ನಮ್ಮ ನಮ್ಮ ಸುರೇಶ್ ಅಣ್ಣವ್ರು ಹೋಗಿ ನನ್ನ ಮನವಿ ಕೊಟ್ಟು ಅವರು ಬಂದಿದ್ದಾರೆ. ನಮ್ಮ ಡಿ ಎಸ್ ಪಿ ಸಾಹೇಬರು ಭಾರಿ ಶ್ರಮ ಪಟ್ಟು ನಮ್ಗೆ ಭಾರಿ ನಮಗೆ ಬೆಂಬಲ ಕೊಟ್ಟು ನಮ್ಮ ಕಾಂಪೌಂಡ್ ವಾಟ್ಸಪ್ ಮಾಡಿಸ್ಕೊಂಡಿದ್ದಾರೆ, ಜನಕ್ಕೆ ಕಾಂಪೌಂಡ್ ಮಾಡಿಸ್ಕೊಟ್ಟಿದ್ದಾರೆ. ಎಲ್ಲ ಜನಾಂಗ ಬಂದಿರೋದ್ರಿಂದ ಈ ಭವನ ಉದ್ಘಾಟನೆ ಮಾಡಿದ್ರು. ಭಾರಿ ಸಂತೋಷ ಆಗುತ್ತೆ ನಮಗೆ. ನಮ್ಮ ಎಲ್ಲ ಜನಾಂಗದ ಒಂದು ಶುಭಾಶಯಗಳು ಕೇಳಿ ವಂದನೆಗಳು ಮಾಡ್ತೇನೆ.